ಬ್ರೇಕ್ನ ನಂತರ ಮತ್ತೆ ಸ್ವಾಗತ. ಬ್ಯಾಂಕನ್ನ 6 ನಿಮಿಷಗಳಲ್ಲಿ ದರೋಡೆ ಮಾಡಿದ್ರು. ಆದರೆ ಕೆಲವು ಪ್ರಾಥಮಿಕ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಬ್ಯಾಂಕ್ ಲೂಟಿ ಮಾಡಿದವರು ಹಿಂದಿ ಭಾಷೆಯಲ್ಲಿ ಮಾತನಾಡ್ತಾ ಇದ್ರು ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಸಬ್ ನಿಕ್ಲೋ, ಸಬ್ ನಿಕಾಲೋ ಯಹಾಸೆ ಅಂತ ಮಾತನಾಡ್ತಾ ಇರುವಂಥದ್ದು ಜನ ಕೇಳಿದ್ದಾರೆ. ಒಳಗಡೆ ಯಾರಿದ್ರು ಅವರು ಆ ಭಾಷೆಯನ್ನ ಕೇಳಿಸ್ಕೊಂಡಿದ್ದಾರೆ. ಹಿಂದಿಯಲ್ಲಿ ಮಾತನಾಡ್ತಾ ಇದ್ರು. ಕೆಲಸ ಆಗ್ತಾ ಇದ್ದಂತೆ, ದರೋಡೆ ಆಗ್ತಾ ಇದ್ದಂತೆ ಸಬ್ ನಿಕ್ಲೋ ಯಹಾಸೆ, ಸಬ್ ನಿಕ್ಲೋ ಯಹಾಸೆ ಅಂತ ಬೆದರಿಸಿದ್ರು. ಎಲ್ಲರೂ ಕೂಡ ಇಲ್ಲಿಂದ ಹೊರ ನಡೀರಿ, ಎಲ್ಲರೂ ಒಂದ್ ಕಡೆ ನಡೀರಿ ಅಂತ ಎಲ್ಲರನ್ನ ಒಂದು ಕಡೆಗೆ ಕೂಡಿಸೋದಕ್ಕೆ ಅಂತ ಹಿಂದಿಯಲ್ಲಿ ಮಾತನಾಡ್ತಾ ಇದ್ರು. ಕೈಯಲ್ಲಿ ಚಾಕು ಹಿಡಿದುಕೊಂಡಿದ್ರು, ತಲವಾರು ಪಿಸ್ತೂಲನ್ನ ಹಿಡಿದುಕೊಂಡು ಅಲ್ಲಿ ಯಾರ್ಯಾರು ಬ್ಯಾಂಕ್ನಲ್ಲಿದ್ರು, ಅಲ್ಲಿ ಬ್ಯಾಂಕ್ನಲ್ಲಿ ಇದ್ದಂತಹ ಕೆಲಸಗಾರರು ಇರಬಹುದು, ಸಿಬ್ಬಂದಿಗಳಾಗಿರಬಹುದು, ಅಥವಾ ಬ್ಯಾಂಕ್ಗೆ ಹೋಗಿದ್ದಂತಹ ಜನರು ಯಾರಿದ್ರು, ಎಲ್ಲರನ್ನೂ ಕೂಡ ಹೆದರಿಸಿದ್ದಾರೆ. ಗನ್ ಪಾಯಿಂಟಲ್ಲಿ ಎಲ್ಲರನ್ನ ಹೆದರಿಸಿ ಬೆದರಿಸಿ ಎಲ್ಲರನ್ನ ಒಂದು ಕಡೆ ಕೂಡ ಹಾಕುವಲ್ಲಿ ಯಶಸ್ವಿ ಆಗ್ತಾರೆ. ಇನ್ನು CCTV repair ಮಾಡ್ತಾ ಇದ್ದವರನ್ನ ಎಳೆದು ಬಿಸಾಕಿದ್ದಾರೆ. CCTV ಯಾರು ರಿಪೇರಿ ಮಾಡ್ತಾ ಇದ್ರು ಅವರನ್ನ ಅಲ್ಲಿಂದ ಎಳೆದು ಬಿಸಾಡಿದ್ದಾರೆ. ಪ್ರಿಂಟರನ್ನ ಒಡೆದು ಹಾಕಿ ಕಂಪ್ಯೂಟರ್ಗಳನ್ನ ಜಖಂಗೊಳಿಸಿದ್ದಾರೆ. ಅಂದ್ರೆ ಎಲ್ಲರೂ ಕೂಡ ಹೆದರಿಸಬೇಕು ಆ ರೀತಿಯಾದಂತಹ ಒಂದು ವಾತಾವರಣ. ಅಂದ್ರೆ ಯಾರು ಬಂದಿದ್ದಾರೆ ಈ ದರೋಡೆಕೋರರು, ಏನು ಮಾಡೋದಕ್ಕೂ ಕೂಡ ಹೇಸೋದಿಲ್ಲ ಅಂತ ಅದನ್ನ ತೋರಿಸೋದಕ್ಕೆ ಕಂಪ್ಯೂಟರ್ ಪ್ರಿಂಟರ್ಗಳನ್ನ ಒಡೆದು ಹಾಕಿದ್ದಾರೆ, ಜಖಂಗೊಳಿಸಿದ್ದಾರೆ. ಆ ರೀತಿಯಾಗಿ ಯಾವ ರೀತಿಯಾಗಿ ಪ್ರಿಂಟರು ಕಂಪ್ಯೂಟರ್ಗಳನ್ನ ಒಡೆದು ಹಾಕಿದೀವಲ್ಲ, ಅದೇ ರೀತಿ ನಿಮ್ಮ ಮೇಲೂ ಕೂಡ ದಾಳಿ ಮಾಡಬೇಕಾಗತ್ತೆ, ಹಲ್ಲೆ ಮಾಡಬೇಕಾಗತ್ತೆ, ಸುಮ್ಮನೆ ಇರಿ ಅಂತ ಎಲ್ಲರನ್ನ ಬೆದರಿಸಿದ್ದಾರೆ. ಬ್ಯಾಂಕ್ ಸಿಬ್ಬಂದಿಗಳನ್ನ ಒಂದು ಕಡೆ ಕುಳಿತುಕೊಳ್ಳೋದಕ್ಕೆ ಹೇಳಿದ್ದಾರೆ. ಎಲ್ಲರೂ ಈ ಕಡೆ ಕೂತ್ಕೊಳ್ಳಿ ಅಂತ ಎಲ್ಲರನ್ನ ಒಂದು ಕಡೆ ಕೂರಿಸಿದ್ದಾರೆ, ಎಲ್ಲರನ್ನ ಒಟ್ಟು ಹಾಕಿದ್ದಾರೆ. ಲಾಕರ್ ಹತ್ರ ಮ್ಯಾನೇಜರ್ ಹೋಗ್ತಾ ಇದ್ದಂತೆ ಹಿಂದಿನಿಂದ ಮ್ಯಾನೇಜರ್ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಇನ್ನು ಯಾವಾಗ ಇವರು ದರೋಡೆ ಮಾಡ್ತಾರೆ, ದರೋಡೆಕೋರರು ಅಂತ ಗೊತ್ತಾಯಿತು ಮ್ಯಾನೇಜರ್ಗೆ. ಮ್ಯಾನೇಜರ್ ಲಾಕರ್ ಹತ್ರ ಹೋಗ್ತಾ ಇದ್ರು. ನೋಡ್ತಾ ಇದ್ದಂತೆ ಮ್ಯಾನೇಜರ್ ಮೇಲೆ ಹಲ್ಲೆ ಮಾಡಿದ್ದಾರೆ. ಅಕ್ಕಸಾಲಿಗರು ಚಿನ್ನ ತೂಕ ಮಾಡಿದ ಬಳಿಕ ಲಾಕರ್ ಓಪನ್ ಆಗಿತ್ತು. ಏನಿದೆಯಲ್ಲ ಲಾಕರಲ್ಲಿ ಏನು ಕೂಡಿಟ್ಟಿದ್ದಾರೆ ಅದೆಲ್ಲವನ್ನ ಪರಿಶೀಲನೆ ಮಾಡ್ತಾ ಇದ್ರು. ಅಕ್ಕಸಾಲಿಗರು ಚಿನ್ನವನ್ನ ತೂಕ ಮಾಡ್ತಾ ಇದ್ರು. ತೂಕ ಮಾಡಿದ ಬಳಿಕ ಎಲ್ಲವನ್ನ ಲಾಕರ್ ಒಳಗಡೆ ಇಡೋದಕ್ಕೆ ಅಂತ ತಯಾರಿಯಲ್ಲಿದ್ರು. ಅದೇ ಸಮಯಕ್ಕೆ ಸರಿಯಾಗಿ ಬಂದು ಎಲ್ಲವನ್ನೂ ಕೂಡ ಲೂಟಿ ಮಾಡಿದ್ದಾರೆ. ಅದೇ ಟೈಮ್ಗೆ, ಅದೇ ಹೇಳ್ತಾ ಇದ್ದೆ ನಾನು, ಎಕ್ಸಾಕ್ಟ್ ಟೈಮು ಎಲ್ಲವನ್ನ ಅಳೆದು ತೂಗಿ ಇನ್ನೇನು ಲಾಕರ್ ಒಳಗಡೆ ಇಡಬೇಕು, ಲಾಕರ್ ಕ್ಲೋಸ್ ಮಾಡಬೇಕು, ಅಟ್ ಎ ಟೈಮ್ ಈ ಒಂದು ರಾಬರಿ ಆಗಿದೆ. ಈ ರಾಬರಿ ಮಾಡೋದಕ್ಕೆ ಏನು ಟೈಮಿಂಗ್ ಸೆಲೆಕ್ಷನ್ ಮಾಡಿದ್ರಲ್ವಾ, ಆ ಟೈಮಿಂಗ್ ಆಕ್ಯುರೇಟ್ ಆಗಿತ್ತು. CCTV repair, security ಗಾರ್ಡ್ಗಳಿಲ್ಲ. ಮತ್ತೊಂದೆಡೆ ಇಡೀ ಮಂಗಳೂರಿನ ಪೊಲೀಸರು CM Siddaramaiah ಅವರಿಗೆ ಸೆಕ್ಯೂರಿಟಿ ಕೊಡೋದಕ್ಕೆ ಅಂತ ಬ್ಯುಸಿ ಇದ್ರು. ಸಂಪೂರ್ಣವಾಗಿ ಅಟೆನ್ಷನ್ ಡೈವರ್ಟ್ ಆಗಿತ್ತು. ಅದೇ ಒಂದು ಸಮಯವನ್ನ ಸೆಲೆಕ್ಟ್ ಮಾಡಿಕೊಂಡು ಲಾಕರ್ ಓಪನ್ ಆಗಿತ್ರಿ. ಯಾವಾಗ ಲಾಕರ್ ಓಪನ್ ಆಗಿತ್ತಲ್ಲ ಅದೇ ಟೈಮಿಗೆ ಬಂದು 6 ನಿಮಿಷಗಳಲ್ಲಿ ಇಡೀ ಬ್ಯಾಂಕಲ್ಲಿ ಏನೇನಿಟ್ಟಿದ್ರು ಎಲ್ಲವನ್ನ ದರೋಡೆ ಮಾಡಿ ಕ್ಷಣ ಮಾತ್ರದಲ್ಲಿ ಅಲ್ಲಿಂದ ಪರಾರಿಯಾಗಿ ಹೋಗಿದ್ದಾರೆ. ಎತ್ತ ಹೋದ್ರು ಏನು ಎತ್ತ ಏನು ಗೊತ್ತಿಲ್ಲ, ಮಂಗ ಮಾಯ ಆಗಿದ್ದಾರೆ. ಅಂದರೆ ಇದೆಲ್ಲವನ್ನ ನಾವು ನೋಡಿದಾಗ ಸಿನಿಮೆಯ ರೀತಿಯಲ್ಲಿಯೇ ಈಚ್ ಅಂಡ್ ಎವ್ರಿ ಮಾಹಿತಿಗಳು, ಪ್ರತಿಯೊಂದು ಕ್ಷಣ ಕ್ಷಣದ ಅಪ್ಡೇಟ್ಸ್ಗಳು, ಬ್ಯಾಂಕ್ನಲ್ಲಿ ಏನು ನಡೀತಾ ಇದೆ ಏನಿಲ್ಲ ಎಲ್ಲದರ ಮಾಹಿತಿಗಳು ಕೂಡ ಅವ್ರಿಗೆ ಹೋಗ್ತಾ ಇತ್ತು. ಇದು ಹೇಗಾಗೋದಕ್ಕೆ ಸಾಧ್ಯ? ಈ ಪ್ರಶ್ನೆ ಈಗ ಕಾಡೋದಕ್ಕೆ ಶುರುವಾಗ್ತಾ ಇದೆ. TV5ಗೆ ಅಳ್ತಾ ಕಣ್ಣೀರಿಡ್ತಾ ಎಲ್ಲ ಮಾಹಿತಿಗಳನ್ನು TV5ಗೆ ಅಲ್ಲಿನ ಸಿಬ್ಬಂದಿಗಳು, ಬ್ಯಾಂಕ್ನ ಸಿಬ್ಬಂದಿಗಳೇನಿದ್ರು ಇಂಚ್ ಬೈ ಇಂಚ್ ಮಾಹಿತಿಗಳನ್ನು ವಿವರಿಸಿದ್ದಾರೆ. ಏನಾಯಿತು ಏನಿಲ್ಲ, ಯಾವ ರೀತಿಯಾಗಿ ದರೋಡೆ ಮಾಡಿದ್ರು, ಇದೆಲ್ಲವನ್ನೂ ಕೂಡ ಕಣ್ಣೀರಿಟ್ಟು ಹೇಳಿದ್ದಾರೆ. ಯಾಕಂದರೆ ಕೆಲಸವೇ ಹೊರಟೋಯ್ತಲ್ಲ. ಒಂದು ಈಗ ಬ್ಯಾಂಕ್ಗೆ ಕೆಟ್ಟ ಹೆಸರು, ಅದೇ ರೀತಿಯಾಗಿ ಬ್ಯಾಂಕ್ ಮುಚ್ಚುವಂತಹ ಪರಿಸ್ಥಿತಿ, ಮತ್ತೊಂದೆಡೆ ಜನ ಸುಮ್ಮನೆ ಇರ್ತಾರಾ? ಯಾರ್ಯಾರು ದುಡಿದು ಬೆವರು ರಕ್ತ ಹರಿಸಿ ಅಲ್ಲಿ ಡೆಪಾಸಿಟ್ ಮಾಡಿದ್ದಾರೆ, ಯಾರ್ಯಾರು ಸಾಲ ಪಡ್ಕೊಳ್ಳೋದಕ್ಕೆ ಅಂತ ಚಿನ್ನ ಅಡ ಇಟ್ಟಿದ್ದಾರೆ, ಅವರೆಲ್ಲ ಸುಮ್ಮನೆ ಇರ್ತಾರಾ? ಇದೆಲ್ಲವನ್ನೂ ಕೂಡ ಎದುರಿಸಬೇಕಾಗುತ್ತೆ. ಬ್ಯಾಂಕ್ ಸಿಬ್ಬಂದಿಗಳು ಎಲ್ಲವನ್ನ ಕಳೆದುಕೊಂಡು ಕಣ್ಣೀರಿಟ್ಟಿದ್ದಾರೆ.